Madanayakanahalli ಯಲ್ಲಿ ಅದ್ಧೂರಿಯಾಗಿ ಐತಿಹಾಸಿಕ Sita Rama Kalyanotsava. ತಿಮ್ಮರಸಪ್ಪ ಸಾರಥ್ಯ ಒಂದಾದ ತ್ರಿಮೂರ್ತಿಗಳು ಗ್ರಾಮದ ಒಗ್ಗಟ್ಟು ಪ್ರದರ್ಶಿಸಲು ಸಜ್ಜು.
ರಾಮನಾಮ ಹಾಡಿರೋ ರಾಮ ಬರುವನು, ವಿಶ್ವಕ್ಕೆಲ್ಲ ಮಮ ಮಾದರಿ ಶ್ರೀರಾಮನು.
ಎಲ್ಲಿ ಹನುಮನೋ ಅಲ್ಲಿ ರಾಮನು. ಹನುಮ ಜಯಂತಿಯ ಪ್ರಯುಕ್ತ ಬೆಂಗಳೂರು ಉತ್ತರ ತಾಲೂಕಿನ Madanayakanahalli ಗ್ರಾಮದಲ್ಲಿ ಅದ್ಧೂರಿಯಾಗಿ ಐತಿಹಾಸಿಕ Sita Rama Kalyanotsava ನಡೆಯಿತು. ಸುಮಾರು ವರ್ಷಗಳಿಂದ ಧಾರ್ಮಿಕ ಆಚರಣೆಗಳಲ್ಲಿ ಹಿಂದುಳಿದಿದ್ದ Madanayakanahalli ಇದೀಗ ಹೊಸ ಮನ್ವಂತರಕ್ಕೆ ಈ ಕಾರ್ಯಕ್ರಮದ ಮೂಲಕ ನಾಂದಿ ಹಾಡಿದೆ. ಹೌದು, Madanayakanahalli ಇದೀಗ ರಾಜಕೀಯ ಮನಸ್ತಾಪಗಳನ್ನು ಮೀರಿ ಗ್ರಾಮದ ಒಗ್ಗಟ್ಟು ಪ್ರದರ್ಶಿಸಲು ಮುಂದಾಗಿದೆ. ಗ್ರಾಮದ ಹಿರಿಯ ಮುಖಂಡರಾದ ತಿಮ್ಮರಸಪ್ಪ ಅವರ ಸಾರಥ್ಯದಲ್ಲಿ ತ್ರಿಮೂರ್ತಿಗಳು ಒಂದಾಗಿ ಗ್ರಾಮದ ಜನರೆಲ್ಲರನ್ನೂ ಸೇರಿಸಿ Sita Rama Kalyanotsava ಆಯೋಜಿಸಿದ್ರು. ಕಾರ್ಯಕ್ರಮದಲ್ಲಿ ಹೋಮ, ಹವನ, ಪೂಜೆ ಸೇರಿದಂತೆ ಹಲವು ಧಾರ್ಮಿಕ ವಿಧಿವಿಧಾನಗಳು ನೆರವೇರಿದ್ವು. ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದ್ದ ಗ್ರಾಮವು ಮಧುವಣ ಗಿತ್ತಿಯಂತೆ ಸಿಂಗರಿಸಲಾಗಿತ್ತು. ಸೇರಿದ್ದ ಭಕ್ತಾದಿಗಳು ರಾಮನಾಮ ಜಪಿಸುತ್ತಾ ಪ್ರಭುವಿನ ಕಲ್ಯಾಣವನ್ನ ಕಣ್ತುಂಬಿಕೊಂಡ್ರು. ಇನ್ನು ನೂರಾರು ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನ ಏರ್ಪಡಿಸಲಾಗಿತ್ತು. ಅಂತೂ ಅದ್ಧೂರಿಯಾಗಿ ನಡೆದ Sita Rama Kalyanotsava ಎಷ್ಟೋ ವರ್ಷಗಳಿಂದ ನಿಂತು ಹೋಗಿರುವ Madanayakanahalli ಜಾತ್ರೆ ನಡೆಸಲು ಮುಂದಾಗಿರುವ ಅಡಿಗಲ್ಲು ಎಂಬುದು ಗ್ರಾಮಸ್ಥರ ನಂಬಿಕೆಯಾಗಿದೆ. ಜಯಂತ ಬಸವರಾಜು, Janashakti news, ಬೆಂಗಳೂರು.